ದೊಡ್ಡಕೊಡ್ಲಿ ಗ್ರಾಮದ ವ್ಯಕ್ತಿಯೊಬ್ಬರು ಅದೇ ಗ್ರಾಮದ ಕೇಶವ್ ಎಂಬವರ ಕುಟುಂಬದ ಭೂಮಿಯನ್ನು ಪೌತಿ ಖಾತೆ ಮಾಡಿಸಿಕೊಳ್ಳಲು ನಕಲಿ ಮರಣ ದೃಢೀಕರಣ ಪತ್ರ ಮತ್ತು ವಂಶವೃಕ್ಷ ಪಡೆದು ಅಕ್ರಮವೆಸಗಿದ್ದಾರೆ. ಇವರೊಂದಿಗೆ ಕೆಲ ಸರ್ಕಾರಿ ನೌಕರರು ಶಾಮೀಲಾಗಿದ್ದಾರೆ ಎಂದು ಆರೋಪಿಸಿರುವ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಕೊಡಗು ಜಿಲ್ಲಾ ಘಟಕ ತಪ್ಪಿತಸ್ಥರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸುವಂತೆ ಒತ್ತಾಯಿಸಿದೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಎನ್ಆರ್ ದೇವರಾಜು ಹಾಗೂ ಜಿಲ್ಲಾ ಸಂಘಟನಾ ಸಂಚಾಲಕ ಎನ್ಸಿ ಗೋವಿಂದರಾಜು, ಕೊಡ್ಲಿಪೇಟೆ ಗ್ರಾಮ ಪಂಚಾಯಿತಿಯ ದೊಡ್ಡಕೊಡ್ಲಿ ಗ್ರಾಮದ ಸರ್ವೆ ನಂಬರ್ ಇನ್ನೂರ ನಲವತ್ತೆರಡು, ಇನ್ನೂರ ಇಪ್ಪತ್ತಾರು, ನೂರ ಐವತ್ತಾರು ಬಾರ್ ಹದಿನೈದು, ನೂರ ಹದಿಮೂರು, ನೂರ ಎಂಬತ್ತು, ನೂರ ಎಂಬತ್ನಾಲ್ಕು ಮತ್ತು ಕೆರಗನಹಳ್ಳಿ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ ಮೂವತ್ತೇಳು ಬಾರ್ ಒಂದು, ಇಪ್ಪತ್ತೇಳು ಮತ್ತು ಇಪ್ಪತ್ತಾರರ ಭೂಮಿ ದೊಡ್ಡಕೊಡ್ಲಿ ಗ್ರಾಮದ ಕೇಶವ್ ಅವರ ಕುಟುಂಬದ ಹಿರಿಯರ ಆಸ್ತಿ. ಹಿಂದಿನಿಂದಲೂ ಕೃಷಿ ಮಾಡಿಕೊಂಡು ಬರ್ತಿದ್ದಾರೆ. ಅದೇ ಗ್ರಾಮದ ವ್ಯಕ್ತಿಯೊಬ್ಬರು ಅಕ್ರಮವಾಗಿ ಈ ಆಸ್ತಿಯನ್ನು ಪಡೆಯುವ ಹುನ್ನಾರ ಮಾಡಿದ್ದು, ಅದಕ್ಕಾಗಿ ನಕಲಿ ಮರಣ ದೃಢೀಕರಣ ಪತ್ರ, ನಕಲಿ ವಂಶವೃಕ್ಷವನ್ನು ಪಡೆದುಕೊಂಡಿದ್ದಾರೆ. ಗ್ರಾಮ ಲೆಕ್ಕಾಧಿಕಾರಿ, ಕಂದಾಯ ಪರಿವೀಕ್ಷಕರು ಮತ್ತು ಸೋಮವಾರಪೇಟೆ ತಾಲೂಕು ಕಚೇರಿಯ ಜನನ ಮರಣ ವಿಭಾಗದ ನೌಕರರೊಬ್ಬರು ನಕಲಿ ದಾಖಲೆಗಳನ್ನು ಸೃಷ್ಟಿಸಿದ್ದಾರೆ. ಆದ್ರಿಂದ ತಪ್ಪಿತಸ್ಥರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಹಾಗೂ ಸಂತ್ರಸ್ತರ ಕುಟುಂಬಕ್ಕೆ ನ್ಯಾಯ ದೊರಕಿಸಬೇಕೆಂದು ಆಗ್ರಹಿಸಿದರು.
ಕೊಡ್ಲಿಪೇಟೆ ಹೋಬಳಿಯಲ್ಲಿ ಅನೇಕ ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಮರಣ ದೃಢೀಕರಣ ಪತ್ರ, ಸುಳ್ಳು ವಂಶವೃಕ್ಷ ಇದನ್ನು ಹೊಂದ್ಕೊಂಡು ಭೂಮಿ ಬೇರೆಯವರ ಭೂಮಿನ ಪೌತಿ ಖಾತೆ ಮಾಡ್ಕೊಳ್ತಕ್ಕಂಥ ಕೆಲಸ ಕೊಡ್ಲಿಪೇಟೆ ಹೋಬಳಿಯಲ್ಲಿ ನಡೀತಾ ಇದೆ. ದೊಡ್ಡಕೊಡ್ಲಿ ಗ್ರಾಮದ ನವೀನ ಮತ್ತು ಸಣ್ಣಮ್ಮ ಎಂಬತಕ್ಕಂಥವ್ರು ಸೋಮವಾರಪೇಟೆ ತಾಲೂಕು ಕಚೇರಿಯಲ್ಲಿ ಮರಣ ದೃಢೀಕರಣ ಪತ್ರ, ನಕಲಿ ನಕಲಿ ಮರಣ ದೃಢೀಕರಣ ಪತ್ರಗಳನ್ನು ಪಡೆದುಕೊಂಡು ಬೇರೆಯವರ ಭೂಮಿಯನ್ನು ಪೌತಿ ಖಾತೆ ಮಾಡಿಸ್ಕೊಳ್ತಕ್ಕಂಥ ಕೆಲಸನ ಮಾಡಿದ್ದಾರೆ. ತಾಲೂಕು ಕಚೇರಿಯಲ್ಲಿ ಲಭ್ಯವಿಲ್ಲದ, ದಾಖಲಾಗಿಲ್ಲದ ಮರಣ ದೃಢೀಕರಣ ಪತ್ರವನ್ನು ಇವರು ಪಡ್ಕೊಂಡಿದ್ದಾರೆ. ಯಾರು? ನವೀನ್ ನವೀನ್ ಕುಮಾರ್. ಹಾಗಾಗಿ ನಾವು ತಾಲೂಕು ಕಚೇರಿಯಿಂದ ಮಾಹಿತಿ ಹಕ್ಕಲ್ಲೂ ಕೂಡ ನಾವು ತಗೊಳ್ತೀವಿ ಮರಣ ದೃಢೀಕರಣ ಪತ್ರನ. ಅವರು ನಮ್ಮ ಕಚೇರಿಯಲ್ಲಿ ಯಾವುದು ಲಭ್ಯವಿಲ್ಲ ಅಂತ ಹೇಳ್ಬಿಟ್ಟು ತಹಸೀಲ್ದಾರರು ನಮಗೆ ಒಂದು ಎಂಡಸ್ಮೆಂಟ್ ಕೊಡ್ತಾರೆ. ತಹಸೀಲ್ದಾರ್ ಕೊಟ್ಟಿರ್ತಕ್ಕಂಥ ಎಂಡಸ್ಮೆಂಟ್, ಯಾವುದೇ ಮರಣ ದೃಢೀಕರಣ ಪತ್ರ ನಮ್ಮಲ್ಲಿ ದಾಖಲಿಲ್ಲ ಅಂತ ಕೊಡ್ತಾರೆ ಮಾಹಿತಿ ಹಕ್ಕಲ್ಲಿ. ಆದರೆ ಇಲ್ಲಿ ನವೀ ನವೀನಂಗೆ ನಾಲ್ಕು ಮರಣ ದೃಢೀಕರಣ ಪತ್ರವನ್ನು ಫೇಕ್ ಆಗಿ ಕೊಟ್ಟಿರ್ತಾರೆ, ನಕಲಿ ಮರಣ ದೃಢೀಕರಣ ಪತ್ರ. ಅದೇ ತಾಲೂಕು ಆಫೀಸಲ್ಲಿ, ಅದೇ ತಾಲೂಕು ಕಚೇರಿಯಲ್ಲಿ ನಾಲ್ಕು ನಕಲಿ ದೃಢೀಕರಣ ಪತ್ರವನ್ನು ಕೊಟ್ಟು ಇವರು ನಕಲಿ ವಂಶವೃಕ್ಷನ ತಗೊಂಡು ಇವರು ಬೇರೆಯವರ ಭೂಮಿಯನ್ನು, ಅದರಲ್ಲೂ ವಿಶೇಷವಾಗಿ ಈ ದೊಡ್ಡಕೊಡ್ಲಿ ಕೇಶವ ಕೇಶವ ಅಂತ ಇದ್ದಾರೆ, ಅವ್ರ ಕುಟುಂಬಕ್ಕೂ ಕೂಡ ತೊಂದರೆ ಕೊಟ್ಟು ಇವತ್ತು ಕೋರ್ಟು ಕಚೇರಿಯೆಲ್ಲ ಅಲೀತಾ ಇದ್ದಾರೆ. ಅದೇ ಗ್ರಾಮದ ಸೋಮಣ್ಣ ಅಂತಕ್ಕಂಥವ್ರು ಅವು ಅವರು ಅವ್ರ ಕುಟುಂಬದ ಭೂಮಿಯನ್ನು ಇವ್ರ ತಾಯಿ ಹೆಸರಿಗೆ ಇವ್ರ ಹೆಸರಿಗೆ ವರ್ಗ ವರ್ಗ ಮಾಡ್ಕೊಂಡಿದ್ದಾರೆ. ಕಾರಣ ಸುಳ್ಳು ಮರಣ ದೃಢೀಕರಣ ಪತ್ರ. ಈ ಮರಣ ಪತ್ ಈ ಸುಳ್ಳು ದೃಢೀಕರಣ ಪತ್ರವನ್ನು ತಾಲೂಕು ಕಚೇರಿಯಿಂದ ಅವರು ವಿತರಿಸಲಿಲ್ಲ ಅಂದಿದ್ರೆ ಈ ಸಮಸ್ಯೆ ಯಾವುದೂ ಎದುರಾಗ್ತಿರ್ಲಿಲ್ಲ. ಮೇಯ್ನ್ ಪಾಯಿಂಟ್ ಸುಳ್ಳು ದೃಢೀಕರಣ ಪತ್ರ. ಇದು ಕೊಟ್ಟಿರೋದಕ್ಕೆ ಫೇಕು ವಂಶವೃಕ್ಷ. ಈ ವಂಶವೃಕ್ಷನ ಕಂದಾಯ ಪರಿವೀಕ್ಷಕರು ಕೊಡ್ಲಿಪೇಟೆ ಮನು ಕುಮಾರ್ ಮತ್ತು ವಿಲೇಜ್ ಅಕೌಂಟೆಂಟ್ ಪ್ರಕೃತಿ ಇವರುಗಳು ಫೇಕ್ ಸುಳ್ಳು ವಂಶವೃಕ್ಷನ ನೀಡಿದ್ದಾರೆ. ಈ ಸಂಬಂಧವಾಗಿ ನಾವು ಪೊಲೀಸ್ ಠಾಣೆಯಲ್ಲೂ ಕೂಡ ನಾವು ದೂರನ್ನು ದಾಖಲು ಮಾಡಿದ್ದೀವಿ. ಅಲ್ಲಿ ವಿಚಾರಣೆ ಮಾಡಿ ನಾನು ನಿಮಗೆ ನಾವು ಮುಂದಿನ ದಿನದಲ್ಲೇ ಕೇಸ್ ರಿಜಿಸ್ಟರ್ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ನಮ್ಮ ನಮ್ಮ ದಲಿತ ಸಂಘರ್ಷ ಸಮಿತಿಯ ಒತ್ತಾಯ ಇಷ್ಟೇ, ಎಲ್ಲಿ ದಲಿತರಿದ್ದಾರೆ ಅದನ್ನೇ ಪಾಯಿಂಟ್ ಇಟ್ಕೊಂಡು ಇವರು ಅಧಿಕಾರಿಗಳು ಫೇಕ್ ದಾಖಲೆಗಳನ್ನು ಸೃಷ್ಟಿ ಮಾಡಿ ನಕಲಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡ್ಕೊಂಡು ಇವರು ಎಲ್ಲ ಕಡೆ ಆಸೆ ಆಮಿಷಗಳಿಗೆ ಒಳಗಾಗಿ ಇವರು ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಒತ್ತಾಯ ಏನು ಅಂದರೆ, ಫೇಕ್ ಫೇಕ್ ತಗೊಂಡಿರ್ತಕ್ಕಂಥ ಮರಣ ದೃಢೀಕರಣ ಪತ್ರ ತಗೊಂಡಿರ್ತಕ್ಕಂಥ ನವೀನ್ ಕುಮಾರ್ ಅವ್ರ ತಾಯಿ, ಇವರು ಕಂದಾಯ ಇಲಾಖೆಗೆ ಅರ್ಜಿ ಸಲ್ಲಿಸಿದಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಪರಿಶೀಲಿಸದೆ, ಪರಿಶೀಲನೆ ಮಾಡದೆ ಏಕಾಏಕಿ ಇವರು ವಂಶವೃಕ್ಷನ ರೆಡಿ ಮಾಡಿಕೊಡ್ತಾರೆ. ಈ ವಂಶವೃಕ್ಷ ಕಂದಾಯ ಪರಿವೀಕ್ಷಕರು ಮತ್ತು ಗ್ರಾಮ ಲೆಕ್ಕಾಧಿಕಾರಿ ಪ್ರಕೃತಿ, ಈ ಸುಳ್ಳು ಜನನ ಮರಣ ಈ ಮರಣ ದೃಢೀಕರಣ ಪಟ್ಟಿರ್ತಕ್ಕಂಥ ತಾಲೂಕು ಕಚೇರಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥ ತನುಜ, ಜನನ ಮರಣ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ತಾಲೂಕು ಕಚೇರಿಯಲ್ಲಿ ತನುಜ.
ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಭೂಮಿಯನ್ನು ತಮ್ಮದಾಗಿಸಿಕೊಳ್ಳಲು ಹುನ್ನಾರ ನಡೆಸುತ್ತಿರುವ ವ್ಯಕ್ತಿಯ ಕುಟುಂಬಕ್ಕೂ ನಮ್ಮ ಕುಟುಂಬಕ್ಕೂ ಯಾವುದೇ ಸಂಬಂಧವಿಲ್ಲ ಎಂದಿರುವ ಸಂತ್ರಸ್ತ ಕೇಶವ್, ಪೊಲೀಸ್ ಇಲಾಖೆ ನ್ಯಾಯ ಒದಗಿಸುವಂತೆ ಮನವಿ ಮಾಡಿದರು.
ಭಾರಿ ಕಿರುಕುಳ ನೀಡ್ತಿದ್ದಾರೆ. ಕಾರಣ ನಮ್ಮ ಅಜ್ಜನ ಆಸ್ತಿನ ನಾವು ಅನುಭವದಲ್ಲಿ ಇಟ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವು ಸುಳ್ಳು ದಾಖಲಾತಿ ಕೊಟ್ಟು ನಮ್ಮ ಅಜ್ಜ ಅಂತ ಹೇಳ್ಬಿಟ್ಟು ನವೀನ್ ಕುಮಾರ್ ಎಂಬುವರು ನಮ್ಮ ಮೇಲೆ ಕೋರ್ಟಿಗೆಲ್ಲ ಕೇಸ್ ಹಾಕಿದ್ದಾರೆ. ನಮ್ಮ ಅಜ್ಜನ ಆಸ್ತಿನ ಅವರ ಅಜ್ಜನ ಅಂತ ಬಿಟ್ಟು ಈ ಥರ ಸರ್ಟಿಫಿಕೇಟ್ ಕೊಡಲಾಗಿ ಇದಾಗಿದ್ದರಿಂದ ನಮಗೆ ಭಾರಿ ನೊಂದು ಹೋಗಿದ್ವಿ. ನಮ್ಮ ಕುಟುಂಬ ಅವರು ನಾವು ಕೂಲಿಂದ ಜೀವನ ಸಾಗಿಸ್ತಾ ಇದ್ವಿ. ಈ ರೀತಿ ನಮಗೆ ಕೋರ್ಟು ಕಚೇರಿ ತಿರುಗಕ್ಕೆ ಅವಶ್ಯಕತೆ ಇಲ್ಲ ಅಷ್ಟು ಹಣದ ಆದರೂ ತಿರುಗಬೇಕಂತ ಅನಿವಾರ್ಯತೆ ನಮ್ಗೆ ಒದಗಿಬಿಟ್ಟಿದ್ದಾರೆ. ಇವರು ತಪ್ಪು ಮಾಡಿ ನಮ್ಮ ಮೇಲೆ ಒಬ್ಬೆ ತೋರಿಸಿದ್ದಾರೆ. ಇದನ್ನು ಕರೆಕ್ಟಾಗಿ ಸೂಕ್ತವಾಗಿ ಡಿ ಸಿ ಅವರ ಮುಖಾಂತರ ಅರ್ಜಿ ಕೊಟ್ಟಿದ್ದೇವೆ. ಅವರು ಸಮೇತ ಸೂಕ್ತವಾಗಿ ತನಿಖೆ ನಡೆಸಿ ನಮಗೆ ನ್ಯಾಯ ಒದಗಿಸಿಕೊಡ್ಬೇಕಂತ ನಿಮ್ಮ ಮುಖಾಂತರ ನಾವು ಕೇಳ್ಕೊಳ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಡಿಆರ್ ಕೆಂಚೇಶ್ವರ್, ಎಂ ಕಾಳಪ್ಪ, ಸಂತ್ರಸ್ತ ಡಿಸಿ ಸೋಮಣ್ಣ ಹಾಜರಿದ್ದರು.